ಸ್ನೇಹಿತರೆ, ನಮ್ಮ ಜೊತೆ ಅರುಣ್ ರಕ್ಷೀದಿ ಅವರಿದ್ದಾರೆ. ಅರುಣ್ ರಕ್ಷೀದಿ ಅವರು ನಮಗೆ ನಿಮಗೆಲ್ಲ ಪರಿಚಯ ಇದೆ. ಅವರೊಬ್ಬರು ಪತ್ರಕರ್ತರು ಹಾಗೂ ಒಬ್ಬರು ಪ್ರಗತಿಪರ ಕಾಫಿ ಬೆಳೆಗಾರರು ಕೂಡ ಆಗಿದ್ದಾರೆ. ಅದೇ ರೀತಿ ರೋಟರಿ ಸಂಸ್ಥೆಯ ಅಸಿಸ್ಟೆಂಟ್ ಗವರ್ನರ್ ಕೂಡ ಆಗಿದ್ದಾರೆ. ಅರುಣ್ ರಕ್ಷೀದಿ ಅವರೇ, ಕಳೆದ ಬುಧವಾರ ಅಂತಂದರೆ ಮಾರ್ಚ್ ಹದಿನೆಂಟಕ್ಕೆ ಸಕಲೇಶಪುರ ತಾಲೂಕಿನಾದ್ಯಂತ ಉತ್ತಮ ಮಳೆಯಾಗಿದೆ. ಅದಾದ ನಂತರ ಸೆವೆನ್ ಡೇಸ್ ನಂತರ ಒಳ್ಳೆ ಕಾಫಿ ಹೂವಾಗಿದೆ. ನಾವಿವಾಗ ಕ್ಯಾನಳ್ಳಿ ಸುಬ್ರಹ್ಮಣ್ಯ ಅವರು ನಿಮಗೆ ಪರಿಚಯ ಇದ್ದಾರಲ್ಲ, ಹಾಸನ ಜಿಲ್ಲಾ ಪ್ಲಾಂಟರ್ ಅಸೋಸಿಯೇಷನ್ ಅಧ್ಯಕ್ಷರಾಗಿದ್ದಂತಹ ಕ್ಯಾನಳ್ಳಿ ಸುಬ್ರಹ್ಮಣ್ಯ ಅವರ ಕಾಫಿ ತೋಟದ ಹೂವನ್ನು ನೋಡ್ತಾ ಇದ್ದೀವಿ. ಈ ಕಾಫಿ ಹೂವಿನ ಒಂದು ಕಾಫಿ ಎಷ್ಟು ದಿನಕ್ಕೆ ಮಳೆ ಬಿದ್ದ ನಂತರ ಎಷ್ಟು ದಿನಕ್ಕೆ ಹೂವಾಗುತ್ತೆ, ಇದ್ರ ಬಗ್ಗೆ ವಿವರವಾಗಿ ಒಂದು ಸ್ವಲ್ಪ ಹೇಳಿ.
ಮಲೆನಾಡಿನಲ್ಲಿ ಬೇಸಿಗೆಯಲ್ಲಿ ಬೀಳಂಥ ಮಳೆಗೆ ಹೂಮಳೆ ಅಂತ ನಾವು ಸಾಂಪ್ರದಾಯಿಕವಾಗಿ ಕರಿತೀವಿ. ಯಾಕೆಂದರೆ ಇದು ಬೇಸಿಗೆಯಲ್ಲಿ ಬಿದ್ದಂಥ ಮಳೆ ಈ ಭಾಗದ ಸಾಂಪ್ರದಾಯಿಕ ಬೆಳೆ ಕಾಫಿ. ಕಾಫಿ ಹೂವಿಗೆ ಅನುಕೂಲ ಆಗಂಥ ಮಳೆ, ಅದಕ್ಕೋಸ್ಕರ ಹೂ ಮಳೆ ಅಥವಾ ಬ್ಲಾಸಮ್ ಶವರ್ ಅಂತ ಕರಿತೀವಿ. ಇದು ಕಳೆದ ಮಾರ್ಚ್ ಹದಿನೆಂಟರಂದು ಮಳೆ ಬಿತ್ತು. ಮಳೆ ಬಿದ್ದಾದ ನಂತರ ರೋಬಸ್ಟ ಆದರೆ ಎಂಟರಿಂದ ಒಂಬತ್ತು ದಿನದೊಳಗಡೆ ಈ ಹೂವು ಅರಳುತ್ತೆ. ಅರೇಬಿಕಾ ಆದರೆ ಹತ್ತು ದಿನದಲ್ಲಿ ಅರಳುತ್ತೆ. ಈಗ ನಾವು ನೋಡ್ತಾ ಇದ್ದೀವಲ್ಲ, ಇದು ರೋಬಸ್ಟ ಬೆಳೆ. ತುಂಬ ಉತ್ತಮವಾದಂಥ ಹೂಗಳು ಇಲ್ಲಿ ಅರಳಿದೆ. ಇದು ಮುಂದಿನ ಮುಂದಿನ ವರ್ಷದ ಕಾಫಿ ಫಸಲಿಗೆ ಅನುಕೂಲ ಆಗಂಥ ಹೂಗಳು. ಇದು ಈಗ ಈ ಹೂವು ಅರಳಿದ ನಂತರ ಸುಮಾರು ಹತ್ತರಿಂದ ಹದಿನೈದು ದಿನದೊಳಗಡೆ ಮಳೆ ಬಿದ್ದರೆ ಅನುಕೂಲ ಆಗುತ್ತೆ. ಮತ್ತೊಂದು ಮತ್ತೊಮ್ಮೆ ಈ ಹೂವು ಮಿಡಿ ಬಿಡೋದಕ್ಕೆ ಅನುಕೂಲ ಆಗುತ್ತೆ. ಈಗ ಈ ಬೇಸಿಗೆಯಲ್ಲಿ ಕಾಫಿ ಬೆಳೆಗಾರರಿಗೆ ಈಗ ಬಿದ್ದಂಥ ಮಳೆ ಅತಿ ಮಹತ್ವದ್ದು ಎನ್ನಲಾಗಿದೆ. ಸಕಲೇಶ್ಪುರ ತಾಲೂಕಲ್ಲಿ ಬಹುತೇಕ ಶೇಕಡ ತೊಂಬತ್ತು ಭಾಗದಲ್ಲಿ ಉತ್ತಮ ಮಳೆ ಬಿದ್ದಿದೆ. ಇನ್ನು ಶೇಕಡ ಹತ್ತು ಭಾಗದಲ್ಲಿ ಅಲ್ಪ ಸ್ವಲ್ಪ ಮಳೆ ಬಿದ್ದಿದೆ. ಆದರೂ ಕೂಡ ಕೆಲವರು ಈ ಸ್ಪ್ರಿಂಕ್ಲರ್ ಮೂಲಕ ಈ ಹೂವನ್ನ ಅರಳಿಸಿ ಅರಳಿಸಿದ್ದಾರೆ. ಈ ಮಳೆ ಈ ನಮ್ಮ ಸಕಲೇಶ್ಪುರ ತಾಲೂಕು ಭಾಗದಲ್ಲಿ ತುಂಬ ಅತ್ಯುತ್ತಮವಾದಂಥ ಮಳೆ ಅನ್ಬೋದು.
ಈಗ ನಾವು ನೋಡ್ತಾ ಇದ್ದೀವಲ್ಲ, ಈ ಕಾಫಿ ತೋಟ ಬಾಗರಳ್ಳಿ ಪುಟ್ಸಮ್ಮಣ್ಣಂದು. ಇದು ಸಕಲೇಶಪುರ ತಾಲೂಕಿನ ಜಾನಕೆರೆ ಗ್ರಾಮದ ಬಾಗರಳ್ಳಿ ಪುಟ್ಸಮ್ಮಣ್ಣ ಅವ್ರದ್ದು. ನೀವು ನೋಡಿರ್ಬೋದು, ನಮ್ಮ ಜಾನಕೆರೆ ಆನೆ ಮಹಲಿಂದ ಬ್ಯಾಕ್ರಳ್ಳಿ ಹೋಗ್ತಕ್ಕಂಥ ರಾಜ್ಯ ಹೆದ್ದಾರಿ ಏನಿದೆ, ಆ ಹೆದ್ದಾರಿ ಬದಿನಲ್ಲಿ ಇದು ಸತಿಗಾದ ಹತ್ರ ಕಾಣತಕ್ಕಂಥ ತೋಟ ಇದು. ಈ ತೋಟದ ಬಗ್ಗೆ ಹೇಳಿ ಎಷ್ಟು ಅವರು ಶೇಡ್ ತೆಗೆದಿದ್ದಾರೆ ಮತ್ತು ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಅವ್ರದ್ದು ಕೂಡ ಕಾಫಿ ಸಾಕಷ್ಟು ಒಳ್ಳೆ ಹೂವಾಗಿದೆ ಈ ಸರಿ.
ಇತ್ತೀಚ ಇತ್ತೀಚಿನ ದಿನಗಳಲ್ಲಿ ರೋಬಸ್ಟ ಕಾಫಿಗೆ ನೆರಳು ಅತಿ ಕಡಿಮೆ ಇಟ್ಕೊಳ್ಳೋಂಥ ಸಂಪ್ರದಾಯ ಬೆಳೆದು ಬಂದಿದೆ. ಯಾಕೆ ಅಂದರೆ ಕ ನೆರಳು ಕಡಿಮೆ ಇದ್ದಷ್ಟು ಈ ಬ್ಲಾಸಮ್ ಆಗೋದಕ್ಕೆ, ಹೂವಾಗೋದಕ್ಕೆ ಅನುಕೂಲ ಆಗುತ್ತೆ. ಅದರಿಂದ ದೂರ ದೂರ ಶೇಡ್ ಇಡೋದ್ರಿಂದ ಉತ್ತಮ ಫಸಲನ್ನು ಪಡಿಬೋದು ಅನ್ನೋಂಥ ನಂಬಿಕೆ ಹಾಗೂ ಸಂಪ್ರದಾಯ ಇದೆ. ಅದರಿಂದ ಈ ತೋಟದಲ್ಲಿ ದೂರ ದೂರಕ್ಕೆ ಶೇಡ್ ಇದೆ. ಅದರಿಂದ ಉತ್ತ ಉತ್ತಮ ಇಳುವರಿ ಕೂಡ ಆಗ್ತಾ ಇದೆ ಅನ್ನಿಸ್ತಾ ಇದೆ. ಈಗ ಇವರು ಈ ತೋಟದಲ್ಲಿ ಈಗಾಗಲೇ ಸ್ಪ್ರಿಂಕ್ಲರ್ ಮೂಲಕ ಹೂ ಮಾಡಿ ಅದರ ನಂತರ ಈಗ ಮಳೆ ಬಿದ್ದಿರೋದು ಬ್ಯಾಕಿಂಗ್ ಅನ್ನಿಸ್ತಾ ಇದೆ. ಇದು ಒಳ್ಳೆ ಮೇಂಟೈನ್ ಮಾಡಿರ್ತಕ್ಕಂಥ ಒಂದು ತೋಟ.
ಸ್ನೇಹಿತರೆ, ನಮ್ಮ ಜೊತೆ ಬಾಗ್ರಳ್ಳಿ ಪುಟ್ಸಮಣ್ಣ ಇದ್ದಾರೆ. ನಾನು ಮೊನ್ನೆ ನಿಮಗೆ ವಿಡಿಯೋ ತೋರಿಸಿದ್ದೆ, ಅವರ ಕಾಫಿ ತೋಟ ಎಷ್ಟು ಬ್ಯೂಟಿಫುಲ್ ಆಗಿ ಅವರು ಮೇಂಟೈನ್ ಮಾಡಿದ್ದಾರೆ ಅಂತೇಳಿ. ಇವತ್ತು ಅವರ ಕಾಫಿ ತೋಟ ಎಷ್ಟು ಚೆನ್ನಾಗಿ ಹೂವಾಗಿದೆ ಅಂಥೇಳಿ ನೋಡಿ ಇಲ್ಲಿ. ನಮಸ್ಕಾರ ಪುಟ್ಸಮಣ್ಣ.
ನಮಸ್ಕಾರ.
ನೀವು ನಾವು ಚಿಕ್ಕದಿಂದ ನೋಡ್ತಾ ಇದ್ದೀವಿ, ನೀವು ತೋಟ ಕೃಷಿ ಬಗ್ಗೆ ವಿಶೇಷ ಆಸಕ್ ಆಸಕ್ತಿಯನ್ನು ನಿಮ್ಮ ವಹಿಸ್ಕೊಂಡಿದ್ದೀರಿ. ಇವತ್ತು ಈ ನಿಮ್ಮ ಕಾಫಿ ತೋಟ ಹೂವಾಗಿರೋದು ನೋಡೋದಕ್ಕೆ ತುಂಬಾ ಖುಷಿಯಾಗುತ್ತೆ. ಹೇಗೆ ನೀವು ಈ ಇದ್ರ ಮೇಲೆ ಒಂದು ಕೃಷಿ ಮೇಲೆ ಇಷ್ಟೊಂದು ಇಂಟ್ರೆಸ್ಟ್ ಬರೋದಕ್ಕೆ ನಿಮಗೆ ಕಾರಣ ಅಂತ?
ಚಿಕ್ಕದಿಂದ ತೋಟ ಮಾಡಬೇಕು ಅಂತ ಇಂಟ್ರೆಸ್ಟ್ ಇತ್ತು ನಮಗೆ. ನಮ್ಮ ತಂದೆ ಕಾಲದಲ್ಲಿ ಭಾರಿ ಕಮ್ಮಿ ತೋಟ.
ಹ್ಞೂ
ಅದು ತೋಟ ಮಾಡ್ತಾ ಮಾಡ್ತಾ ಇಂಟ್ರೆಸ್ಟ್ ಬಂದಿದ್ದೇ ವಿಶೇಷ.
ಹ್ಞೂ
ಅದರಲ್ಲಿ ಸ್ವಲ್ಪ ತೋಟ ಮಾಡಬೇಕು ಅಂತ ಆಯಿತು. ಅದು ಮಧ್ಯದಲ್ಲಿ ರೇಟ್ ಈಗ ಸ್ವಲ್ಪ ರೇಟ್ ಬಂದಿದೆ. ಅದಕ್ಕಿಂತ ಮುಂಚೆ ಭಾರಿ ಕಷ್ಟದಲ್ಲಿ ತೋಟ ಮಾಡಿದ್ ನಾವು.
ಹ್ಞೂ
ತೋಟ ಮಾಡಿದ್ರೆ ಜನ ಹೇಳ್ತಿದ್ರು, ಜಮೀನಿಗೆ ದುಡ್ಡು ನೀವು ಕಷ್ಟಪಟ್ಟರೆ ಒಳ್ಳೇದಾಗುತ್ತೆ, ಖಂಡಿತ ಆಗುತ್ತೆ ಅಂತ ಜನಗಳು ಆಗಾಗ್ಗೆ ಮತ್ತು ಸ್ವಲ್ಪ ವಯಸ್ಸಾದವರು, ತಿಳುವಳಿಕೆ ಇದ್ದರು ನಮಗೆ ಹೇಳ್ತಿದ್ರು, ಒಳ್ಳೇದಾಗುತ್ತೆ, ಖಂಡಿತ ಒಳ್ಳೇದಾಗುತ್ತೆ, ನೀ ಮಾಡು ಮಾಡು ಅಂತ.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ತೋಟ ಮಾಡ್ಕೊಂಬಂದೆ. ನನಗೆ ಇವತ್ತಿನ ಇದನ್ನು ನೋಡಿದ್ರೆ ಖುಷಿ ಆಗುತ್ತೆ, ಒಳ್ಳೇದಾಗಿದೆ, ಜನಗಳದ್ದು ಬೆಂಬಲವೂ ಸಿಗ್ತಾ ಇದೆ, ತೋಟನೂ ಮಾಡ್ತಾಯಿದ್ವಿ.
ಹ್ಞೂ
ಸ್ವಲ್ಪ ಕಾರ್ಮಿಕರದ್ದು ಸಮಸ್ಯೆ ಇದೆ, ಅದು ದೊಡ್ಡ ವಿಶೇಷ ಏನಲ್ಲ.
ಹ್ಞೂ ಹ್ಞೂ
ಕಾರ್ಮಿಕರದ್ದು ಒಳ್ಳೆ ರೀತಿ ಅವ್ರನ್ನ ಪ್ರೀತಿ ತೋರಿಸಿ ಚೆನ್ನಾಗಿ ನೋಡ್ಕೊಂಡ್ರೆ ಒಳ್ಳೆ ರೀತಿ ನಮ್ಮ ಜೊತೆ ಉಳ್ಕೊತಾರೆ ಅವರು.
ಹ್ಞೂ ಹ್ಞೂ ಹಾಂ
ನನ್ನ ಅನುಭವದ ಪ್ರಕಾರ ಅವ್ರನ್ನ ಕಾರ್ಮಿಕರನ್ನ ಭಾರಿ ಪ್ರೀತಿ ಮಾಡಬೇಕು.
ಹ್ಞೂ ಹ್ಞೂ
ಕೆಲವ್ರು ಇರ್ತಾರೆ, ಕೆಲವ್ರು ಕೆಟ್ಟದಾಗಿ ನಡ್ಕೋತಾರೆ, ಅವ್ರಂಥವ್ರನ್ನ ಏನು ಮಾಡೋಕ್ಕಾಗಲ್ಲ.
ಹ್ಞೂ
ಒಳ್ಳೆ ರೀತಿ ಮಾಡಿದ್ರೆ ಇವತ್ತಿನ ಇದರಲ್ಲಿ ಇದೇ ಕಾಫಿ ರೇಟ್ ಇದೇ ರೇಟ್ ಇರುತ್ತೆ ಅಂತಿಲ್ಲ.
ಹೌದು.
ಅದು ನಾವು ಕಷ್ಟಪಟ್ಟು ಒಳ್ಳೆ ಕಾಫಿ ಕುಯ್ಬೇಕು.
ಹ್ಞೂ
ಎಕರೆಗೆ ಕೊನೆ ಪಕ್ಷ ಒಂದು ನಲ್ವತ್ತು ಮೂಟೆ, ಮೂವತ್ತೈದು ನಲ್ವತ್ತು ಮೂಟೆನಾರು ಅವರೇಜ್ ಕುಯ್ದರೆ ಒಳ್ಳೇದಾಗುತ್ತೆ ಅಂತ ನನ್ನ ಅನುಭವ.
ಹ್ಞೂ
ಮತ್ತು ಜೊತೆಗೆ ಅಡಿಕೆ ಮೆಣಸು ಹಾಕಿದ್ದು, ಮೆಣಸು ಭಾರಿ ಒಳ್ಳೆ ಮೆಣಸು ಹಾಕ್ತಿದ್ದು, ಹತ್ತರಿಂದ ಹನ್ನೆರಡು ಟನ್ ಮೆಣಸು ಹಾಕ್ತಿದ್ದು ಮೊದಲು. ಈಗ ಸ್ವಲ್ಪ ಕಡಿಮೆ ಆಯ್ತು ನಮಗೆ, ಪೂರ್ತಿ ಕಡಿಮೆ, ಮೆಣಸೇ ಇಲ್ಲ, ಭಾರಿ ಕಡಿಮೆ ಆಗ್ತದೆ.
ಹಾಂ ಹ್ಞೂ ಹಾಂ
ಅದರಿಂದ ಒಳ್ಳೆ ರೀತಿ ತೋಟ ಮಾಡ್ಕೊಂಡು ನೀರು ಹೊಡ್ಕೊಂಡು ಸ್ಪ್ರಿಂಕ್ಲರ್ ಮಾಡ್ಕೊಂಡು ನಮಗೆ ವಿಶೇಷವಾಗಿ ಈ ವಿಷಯ ಹೇಳಬೇಕಂದ್ರೆ ಈ ಸರಿ ನಮಗೆ ಹದಿನೈದು ವರ್ಷದ ಮೇಲೆ ಒಳ್ಳೆ ಮಳೆ ಆಗಿದೆ.
ಹಾಂ,
ಹದಿನೈದು ವರ್ಷ ಆಯಿತು ಈ ಥರದ ಮಳೆ ಬಂದು ಒಂದು ಇಂಚ್ ಮೇಲೆ ಮಳೆ ಆಗಿದೆ ಈ ಸರಿ.
ಹೌದು. ಹ್ಞೂ
ನಮಗೆ ಒಳ್ಳೆ ಮಳೆ ಆಗಿದೆ, ನೀರು ಹೊಡಿತಿದ್ವಿ. ನಮಗೆ ಯಾವಾಗಲೂ ನಾವು ಮಳೆಗೆ ಬರ್ತಿರ್ಲೇ ಇಲ್ಲ, ಮಳೆಗಾಲ ನಮಗೆ ಗೊತ್ತೇ ಇಲ್ಲ, ಇದು ಬ್ಲಾಸಮ್ ಬರ್ತಿರ್ಲೇ ಇಲ್ಲ ನಮಗೆ, ಯಾವಾಗಲೂ ಬ್ಲಾಸಮ್ ಇಲ್ಲ.
ಹ್ಞೂ ಹ್ಞೂ
ಈ ಸರಿ ಬ್ಲಾಸಮ್ ಆಗಿದೆ, ಬ್ಲಾಸಮಿಗೆ ಮಳೆ ಬಂದಿದೆ, ವಿಶೇಷವಾಗಿ ಒಳ್ಳೆ ರೀತಿ ಆಗಿದೆ.
ಹ್ಞೂ
ನನಗೆ ಒಂದು ಒಂದು ಸಂತೋಷ ವಿಚಾರ ಅಂದರೆ ಎಲ್ಲ ಥರದಲ್ಲೂ ಒಳ್ಳೆಯದಾಗಿದೆ ಈ ಸರಿ. ನನ್ನ ನನಗೆ ಅನಿಸಿದ್ರ ಪ್ರಕಾರ ರೇಜ್ ಪ್ರೈಸಸ್ ಕಾಫಿ ರೇಟ್ ಆಗಿರ್ಬೋದು, ಬೆಲೆ ಇರ್ಬೋದು, ಪ್ರತಿಯೊಂದು ಮಳೆ ಆಗಿರ್ಬೋದು, ಒಳ್ಳೆ ಥರದಲ್ಲಾಗಿದೆ.
ಕಾಫಿ ಬೆಲೆ ಇರ್ಬೋದು, ಸಮಯಕ್ಕೆ ಸರಿಯಾಗಿ ಮಳೆ ಇರ್ಬೋದು. ಹ್ಞೂ
ಇದನ್ನು ಸರಿಯಾದ ರೀತಿ ನಮಗೆ ಕಾಫಿ ತೋಟನ ಜಾಸ್ತಿ ಮಾಡಿದ್ರೆ ಒಂದು ಐದು ಎಕರೆ ಹತ್ತು ಎಕರೆ ಮಾಡ್ಕೊಂಡು ಹೋದರೆ ಒಳ್ಳೆಯದಾಗುತ್ತೆ ನನ್ನ ಲೆಕ್ಕದಲ್ಲಿ.
ಬಾಗರಳ್ಳಿ ಪುಟ್ಟಸಮ್ಮಣ್ಣ ಅವರ ತೋಟ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ಸತ್ತಿಗಾಲು ಮತ್ತು ಜಾನಕೆರೆ ಮಧ್ಯದಲ್ಲಿ ಈ ತೋಟ ಇದೆ ತೋಟ ಇದೆ ಎಷ್ಟು ಬ್ಯೂಟಿಫುಲ್ ಆಗಿ ಹೂವಾಗಿದೆ ನೋಡಿ. ನಾವು ಪ್ರತಿದಿನ ಬೆಳಗ್ಗೆ ಬರಬೇಕಾದ್ರೆ ಆರು ಆರೂವರೆಗೆ ಪುಟ್ಟಸಮ್ಮಣ್ಣ ಇಲ್ಲಿ ತೋಟಕ್ಕೆ ಬಂದಾಗಿರುತ್ತೆ. ಅವರಿಗೆ ತೋಟ ಅಂತಂದರೆ ವಿಶೇಷವಾದಂತಹ ಪ್ರೀತಿ.
ಬೇರೆ ಏನು ಮಾಡ್ಕೊಂಡಿಲ್ಲ, ತೋಟ ಒಂದೇ ಬಿಟ್ಟು ಇನ್ನೇನು ಮಾಡಿದ್ದೀವಿ.
ಇಲ್ಲ, ಆದರೂ ಕೂಡ ನೋಡೋದಕ್ಕೆ ಖುಷಿಯಾಗುತ್ತೆ ಬಿಡಿ. ನೀವು ಈ ತೋಟನ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದೀರಾ.
ಅದೇ ಅದೇ ಗೊಬ್ಬರ
ಮತ್ತು ಟೈಮಿಗೆ ಕರೆಕ್ಟಾಗಿ ಗೊಬ್ಬರ ಹಾಕೋದ್ರಿಂದ ಹಿಡಿದು ಪ್ರತಿ ಕೆಲಸಗಳನ್ನು ಕೂಡ.
ಗೊಬ್ಬರ ಹಾಕೋದಾಗಲಿ, ನೀರು ಹೊಡೆಯೋದಾಗಲಿ, ಕಸಿ ಮಾಡೋದಾಗಲಿ, ಪ್ರತಿಯೊಂದು ಮಾಡಿ ಕಸಿನ ಒಳ್ಳೆ ಕಸಿಗಾರನೇ ಹಿಡ್ಕೋಬೇಕು, ಬೇರೆ ಬೇರೆ ಮಾಡಿದ್ರೆ ಆಗಲ್ಲ.
ಹ್ಞೂ ಹ್ಞೂ
ನಮಗೆ ಕ್ರಾಪ್ನ ಉಳಿಸ್ಕೊಳ್ಳೋಕ್ಕೆ ಮಾಡ್ಕೋಬೇಕು. ಒಂದೇ ಒಂದು ಸಣ್ಣ ಕ್ರಾಪು ಒಂದು ಗೊಂಚಲು ಉಳಿಸ್ಕೊಂಡ್ರೆ ನಮಗೆ ಮುಂದೆ ಕ್ರಾಪ್ ಒಳ್ಳೆ ಅವರೇ ನಲ್ವತ್ತು ಬ್ಯಾಗ್ ಬಂದರೆ ನಮ್ಮ ತೋಟ ಮೇಂಟೈನ್ ಮಾಡ್ಬೋದು, ಒಳ್ಳೆ ರೀತಿ ಇರ್ಬೋದು, ನಮಗೂ ಆಗುತ್ತೆ ಅಂತ ನನ್ನ ಅನುಭವದಲ್ಲಿ ಹೇಳ್ತಾ ಇರೋದು.
ಹ್ಞೂ
ಪ್ರೀತಿಯಾಗಿ ಆ ತೋಟನ ಪ್ರೀತಿ ಎಷ್ಟು ಪ್ರೀತಿ ಮಾಡ್ತೀವಿ ಅಷ್ಟು ನಮ್ಮ ಜೊತೆ ಇರುತ್ತೆ.
ಕಳೆದ ವರ್ಷನೂ ಕೂಡ ಇದೇ ಥರ ಬಂಪರ್ ಇತ್ತು.
ಹಾಂ, ಬಂಪರ್ ಇತ್ತು. ಈ ವರ್ಷ ನಮಗೆ, ಕಳೆದ ವರ್ಷ ನಮಗೆ ಒಂದು ಐವತ್ತು ಐವತ್ತೈದು ಬ್ಯಾಗ್ ಬಂದಿದೆ, ಐವತ್ತು ಮಟ್ಟಿಗಿಂತ ಕಮ್ಮಿ ಏನು ಬಂದಿಲ್ಲ ಎಕರೆಗೆ.
ಓ, ಎಕರೆಗೆ ಒಳ್ಳೆ ಇಳುವರಿನೇ ಅಲ್ವಾ?
ಈ ಸರಿ ಕುಯ್ದ ಕಾಪಿ ಒಳ್ಳೆ ಕಾಪಿ ಆಗಿದೆ.
ಹ್ಞೂ
ನೆಕ್ಸ್ಟಿಗೂ ಅಷ್ಟೇ ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಇದು ಹವಾಮಾನ ವೈಪರೀತ್ಯದಲ್ಲಿ ಏನೇನಾಗುತ್ತೆ ಗೊತ್ತಿಲ್ಲ, ಆದರೆ ಉಳಿಸ್ಕೊಳ್ತೀವಿ.
ಇಲ್ಲ, ಬರುತ್ತೆ ಬಿಡಿ.
ಹಾಂ,
ಯಾಕೆಂದರೆ ಇವತ್ತು ಈಗಲೂ ಕೂಡ ತುಂಬ ಚೆನ್ನಾಗಿದೆ. ಹೋದ ಸರಿಗಿಂತ ಈ ಸರಿ ಇನ್ನೂ ಬಂಪರ್ ಇದೆ.
ಈ ಸರಿ ಚೆನ್ನಾಗಿ ಈ ಸರಿ ಈ ಸರಿ ಜಾಸ್ತಿ ಬರ್ಬೋದು ಅಂತ ಅನಿಸುತ್ತೆ.
ಆಮೇಲೆ ನಿಮಗೆ ಈಗ ಬ್ಯಾಕಿಂಗ್ ಹೊಡೆಯೋದಕ್ಕೂ ಕೂಡ ಕೆರೆಯಲ್ಲಿ ನೀರೆಲ್ಲ ಚ ನೀರು ಸಫಿಷಿಯೆಂಟ್ ನೀರಿದೆ.
ನೀರಿದೆ ನೀರಿದೆ ಸಫಿಷಿಯೆಂಟ್ ಇದೆ.
ಹ್ಞೂ ಹಾಂ ಹ್ಞೂ
ಇನ್ನು ಎರಡು ರೌಂಡ್ ನೀರು ಹೊಡಿಬೋದು, ತೊಂದರೆ ಇಲ್ಲ. ಎಲ್ಲ ಸ್ಪಾಟ್ ಜೆಟ್ ಮಾಡಿದ್ವಿ, ಇದೊಂದು ತೋಟಕ್ಕೆ ಮಾಡಿಲ್ಲ, ಮಾಡಬೇಕಿನ್ನ.
ಹ್ಞೂ
ಇನ್ನೆಲ್ಲ ತೋಟಕ್ಕೂ ಮಾಡ್ಕೊಂಡಿದ್ವಿ.
ಹ್ಞೂ
ಸ್ಪಾಟ್ ಜೆಟ್ಟು ಒಳ್ಳೆ ರೀತಿ ಆಗಿದೆ ನನ್ನ ಲೆಕ್ಕದಲ್ಲಿ. ಎಲ್ಲ ಅನುಭವದ ಪ್ರಕಾರ ನೋಡಿದರೆ ಮತ್ತು ಲೇಬರ್ಸು, ಜನಗಳು, ಒಂದು ಸ್ವಂತ ಜನ ಇಟ್ಕೊಬಿಟ್ರೆ ಒಳ್ಳೇದು. ಇಲ್ಲಿ ಲೋಕಲ್ ಜನ ಮಾಡಿದ್ರೆ ಸ್ವಲ್ಪ ಕಷ್ಟ ಆಗುತ್ತೆ.
ಹ್ಞೂ
ಅವ್ರ ಜೊತೆ ಅವರು ಬೆಳಿಗ್ಗೆ ಒಂದು ಒಂಬತ್ತು ಗಂಟೆ ಒಂಬತ್ತುವರೆಗೆ ಬರ್ತಾರೆ, ಮಧ್ಯಾಹ್ನ ಎರಡು ಗಂಟೆಗೆ ಹೋಗ್ತಾರೆ. ಇಲ್ಲಿ ಬೇರೆ ಜನ ಇಟ್ಕೊಂಡ್ರೆ ಸ್ವಲ್ಪ ಆಗುತ್ತೆ. ಸಮ ಕಾರ್ಮಿಕರ ಸ್ವಲ್ಪ ಸಮಸ್ಯೆ ಎಲ್ಲ ಕಡೆ ಇದೆ. ಅದು ತೋಟ ಮೇಂಟೈನ್ ಮಾಡಿದ್ರೆ ಇರೋಕ್ಕಾಗಲ್ಲ.
ಅದೇ ಅದೇ ಅದೇ
ಮತ್ತು ಏರಿಯಾನ ಜಾಸ್ತಿ ಮಾಡ್ಕೊಳ್ಳದೆ ಸ್ವಲ್ಪ ಐದರಿಂದ ಹತ್ತು ಎಕರೆ ಇಟ್ಕೊಂಡ್ರೆ ಒಳ್ಳೆ ತೋಟ ಮಾಡ್ಬೋದು. ನನ್ನ ಲೆಕ್ಕದಲ್ಲಿ ಪ್ರತಿಯೊಬ್ಬರು ಒಳ್ಳೇದಾಗ್ಬೋದು ಅಂತ ಅನಿಸುತ್ತೆ.
ಅದೇ ಹ್ಞೂ
ಕೆಲವರೆಲ್ಲ ಒಳ್ಳೆ ಕಾಪಿ
ಅದೇ ಇವತ್ತಿನ ಲೇಬರ್ ಸಮಸ್ಯೆ ಎಲ್ಲ ಸಮಸ್ಯೆ ಲೆಕ್ಕ ಹಾಕೊಳಕ್ಕೆ ಹೋದರೆ ನೀವು ಹೇಳಿದ ಒಂದು ನಾಲ್ಕರಿಂದ ಐದು ಎಕರೆ ಇಟ್ಕೊಂಡ್ರೆ ಹ್ಞೂ
ಐದು ಎಕರೆ ಇಟ್ಕೊಂಡ್ರೆ ಒಳ್ಳೆ ತೋಟ ನೀಟ್. ಅದರಲ್ಲಿ ಮೆಣಸು ಇರಬೇಕು, ಕಾಫಿ ಇರಬೇಕು, ಮತ್ತು ಅಡಿಕೆ ಇರಬೇಕು.
ಅಡಿಕೆ ಇರಬೇಕು.
ಅಡಿಕೆನೂ ನಾವು ಹೆಚ್ಚು ಕಡಿಮೆ ಸುಮಾರು ತೋಟ ಮಾಡಿದ್ವಿ ತುಂಬಾ.
ಹ್ಞೂ
ನಮ್ಮದು ಗದ್ದೆ ಇತ್ತು, ಅದನ್ನೆಲ್ಲ ತೋಟ ಮಾಡ್ಕೊಂಡು ಬಂದಿದ್ವಿ.
ಹ್ಞೂ
ತೋಟನೂ ಚೆನ್ನಾಗಿ ಬಂದಿದೆ, ಅಡಿಕೆನೂ ಬಂದಿದೆ. ಇದರಲ್ಲಿ ಕಾಫಿ ಗಿಡನಲ್ಲಿ ವ್ಯತ್ಯಾಸ ಏನಂದರೆ ನಮ್ಮದು ಇದು ಓಲ್ಡ್ ರೋಬಸ್ಟ.
ಹ್ಞೂ
ಈಗ ಸೆಲೆಕ್ಷನ್ ರೋಬಸ್ಟ ಈಗ ಬಂದಿದ್ದಲ್ಲ ಗಿಡ, ಆರು ಅಡಿ ಗಿಡ ಮತ್ತು ಆರು ಸಿ ಒಳ್ಳೆ ಕಾಫಿ ಬರುತ್ತೆ.
ಆರ್ ಇಂಟು ಸಿ ಹಾಂ
ಪ್ರತಿ ವರ್ಷ ಅವರೇಜ್ ಬರುತ್ತೆ.
ಹ್ಞೂ
ಮತ್ತು ಒಳ್ಳೆ ಥರದಲ್ಲಿ ಕಾಫಿ ಕುಯ್ಕೋಬೋದು, ಏನು ತೊಂದರೆ.
ಇದು ಓಲ್ಡ್ ರೋಬಸ್ಟ್ ಅಲ್ಲ ಇದು?
ಇದು ಓಲ್ಡ್ ರೋಬಸ್ಟ, ಅದು ಇದ್ರಲ್ಲೂ ಒಳ್ಳೆ ಕಾಫಿ ಬರುತ್ತೆ, ಅವರೇಜ್ ಕಾಫಿ ಬರುತ್ತೆ.
ಹಾಂ ಅದೇ ಅದೇ ಹ್ಞೂ
ಅವರೇಜ್ ಒಂದು ಮೂವತ್ತೈದರಿಂದ ನಲ್ವತ್ತು ಬ್ಯಾಗ್ ಬಂದೇ ಬರುತ್ತೆ.
ಅದೇ ಅದೇ ಅದೇ
ಒಂದು ವರ್ಷ ಜಾಸ್ತಿ ಬರುತ್ತೆ, ಒಂದು ವರ್ಷ ಬರುತ್ತೆ. ನಮಗೆ ಏನಂದರೆ ಮರಗಸಿ ಎಲ್ಲನೂ ಮೇ ತಿಂಗಳಲ್ಲಿ ಮಾಡಬೇಕು ನನ್ನ ಲೆಕ್ಕದಲ್ಲಿ.
ಹ್ಞೂ ಹ್ಞೂ
ಪ್ರತಿ ವರ್ಷ ಮಾಡ್ತಾ ಹೋದರೆ ಇದು ರೋಬಸ್ಟಕ್ಕೆ ನಮ್ಮದು ಸ್ವಲ್ಪ ಮಳೆಗ ಮಳೆ ಜಾಸ್ತಿ ಬರುತ್ತೆ. ಒಂದು ನೂರ ಮೂವತ್ತು ಇಪ್ಪತ್ತರಿಂದ ನೂರ ಮೂವತ್ತು ಎಂ ನೂರು ಮುಂಚೆಗಿಂತ ಕಡಿಮೆ ಬರೋದೇ ಇಲ್ಲ ಇಲ್ಲಿಗೆ ಅವರೇಜ್ ಮಳೆ.
ಅದೇ ಅವರೇಜ್. ಹ್ಞೂ
ನಮಗೆ ಸ್ವಲ್ಪ ಮರಗಸಿ ಎಲ್ಲ ಮಾಡಿ ನೀಟಾಗಿ ಮಾಡ್ಕೊಂಡ್ರೆ, ಗೊಬ್ಬರ ಹಾಕ್ಕೊಂಡ್ರೆ, ದನಿ ಗೊಬ್ಬರನೂ ಸ್ವಲ್ಪ ಜಾಸ್ತಿ ಹಾಕ್ಬೇಕು, ಒಳ್ಳೆಯದು, ತೋಟ ಚೆನ್ನಾಗಿ ಬರುತ್ತೆ.
ಹ್ಞೂ ಈಗ ಪ್ರತಿ ವರ್ಷ ದೈನ ಗೊಬ್ಬರ ಹಾಕ್ತೀರಾ?
ಪ್ರತಿ ವರ್ಷ ಇಲ್ಲ, ಎರಡು ವರ್ಷಕ್ಕೊಂದ್ಸಲಿ ಹಾಕ್ತೀವಿ.
ದೈನ ಗೊಬ್ಬರ ಹ್ಞೂ ಹಾಂ
ನಾವೇ ಕಾಂಪೋಸ್ಟ್ ಮಾಡಿ ಪಲ್ಪರ್ ಮಾಡ್ತೀವಲ್ಲ, ಅದಿರುತ್ತೆ ಮಣ್ಣು, ಇದು ದನ್ನಿ ಗೊಬ್ಬರ ಇದೆಲ್ಲ ಟ್ರೈಕೋಡ್ರಮು ಎಲ್ಲ ಮಿಕ್ಸ್ ಮಾಡ್ಕೊಂಡು ಎಲ್ಲ ನೀಟ್ ಮಾಡ್ತೀವಿ.
ಟ್ರೈಕೋಡರ್ಮ ಹಾಕಿ ಎಲ್ಲ ಇದು ಮಾಡ್ತೀರಿ. ಹ್ಞೂ ಅದು
ಒಂದು ಅರವತ್ತು ಎಪ್ಪತ್ತು ಟ್ರ್ಯಾಕ್ಟರ್ ಮಾಡ್ಕೊಂಡು ಒಂದೊಂದು ಬ್ಲ್ಯಾಕಿಗೆ ಒಂದೊಂದು ಸರಿ ಒಂದೊಂದು ಪ್ರತಿ ವರ್ಷ ಹಾಕ್ತಾ ಹೋಗ್ತೀವಿ, ಆಗುತ್ತೆ.
ಹ್ಞೂ ಇಲ್ಲ, ಚೆನ್ನಾಗಿ ಇದೆ ನೋಡೋಕ್ಕೂ ಅಷ್ಟೇ. ದಾರಿ ಇರ್ಬೋದು ತೋಟದೊಳಗಡೆ ಹೋಗೋದಕ್ಕೆ ಅಷ್ಟು ನೀಟಾಗಿ ಮಾಡಿದ್ದೀರ, ನೋಡೋದಕ್ಕೆ ತುಂಬ ಖುಷಿಯಾಗುತ್ತೆ.
ಹ್ಞೂ ಹಾಂ
ನಾವಂತೂ ಬೆಳಗ್ಗೆ ಡೈಲಿ ಹೋಗಬೇಕಾದ್ರೆ ಈ ಕಡೆ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ.
ಹಾಂ ತೋಟ ಚೆನ್ನಾಗಿದೆ.
ಆಮೇಲೆ ಗೊಬ್ಬರ ಎಲ್ಲ ಎಷ್ಟು ವರ್ಷದಲ್ಲಿ ಎಷ್ಟು ಸರಿ ಗೊಬ್ಬರ ಕೊಡ್ತೀರಿ ನೀವೆಲ್ಲ?
ನಾವು ಸ್ವಲ್ಪ ಸ್ವಲ್ಪ ಮೂ ಎರಡು ಮೂರು ನಾಲ್ಕು ರೌಂಡ್ವರೆಗೂ ಕೊಡ್ತೀವಿ, ಸ್ವಲ್ಪ ಸ್ವಲ್ಪ, ಜಾಸ್ತಿ ಕೊಡಲ್ಲ.
ಹಾಂ
ಕೊಡ್ತಾ ಹೋದರೆ ಅದರಲ್ಲಿ ಗೊಬ್ಬರವನ್ನು ನಾವು ಚೇಂಜ್ ಮಾಡಿಕೊಡ್ತೀವಿ.
ಹಾಂ
D A P, potash, urea ಮತ್ತು ಬೇರೆ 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 ಗೊಬ್ಬರ ಎಲ್ಲ ಮಿಕ್ಸ್ ಮಾಡಿ ಹಾಕೋದು.
ಹ್ಞೂ
ಹಂಗೆ ಹಾಕಿದರೆ ಸ್ವಲ್ಪ ಸ್ವಲ್ಪ ಗೊಬ್ಬರ ಹಾಕೋದು.
ಹ್ಞೂ
ನಾಲ್ಕು ಮೂರು ನಾಲ್ಕು ರೌಂಡ್ ಹಾಕಿದರೆ ಜಾಸ್ತಿ ಮಳೆ ಆದರೆ ಗೊಬ್ಬರ ಏನು ನಿಲ್ಲಲ್ಲ.
ಅದೇ ಅದೇ
ಮೂವತ್ತು ಇಂಚ್ವರೆಗೆ, ಮೂವತ್ತು ಇಂಚ್ ಆಯಿತು ಅಂದರೆ ಅದು ಪೋರೇ ಇಲ್ಲ, ಕ ನಮಗೆ ಗೊಬ್ಬರ ಉಳಿಯೋದೇ ಇಲ್ಲ ತೋಟದಲ್ಲಿ.
ಹ್ಞೂ ಹ್ಞೂ
ಮೂವತ್ತು ಇಂಚ್ ಆದಮೇಲೆ ತಕ್ಷಣ ಒಂದು ಗೊಬ್ಬರ ಹಾಕಬೇಕು. ಅದು ಎಷ್ಟು ದಿವಸ ಆದ್ರೂ ಹಾಕ್ತಾ ಹೋದರೆ ತೋಟವು ಚೆನ್ನಾಗಿರುತ್ತೆ, ನೀಟಾಗಿರುತ್ತೆ.
ಹ್ಞೂ
ತುಂಬ ಮಳೇಲಿ ಗೊಬ್ಬರ ಹಾಕಿದ್ರೆ ಏನು ಪ್ರಯೋಜನ ಇಲ್ಲ, ಕೊಚ್ಚಿ ಹೋಗುತ್ತೆ.
ಅದೇ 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 ಅದೆಲ್ಲ ಇಳಿಜಾರು ಇರ್ತದಲ್ಲ, ಎಲ್ಲ ನೀರು ಜೊತೆ ಅದು ಕೂಡ ಕರಗಿ ಕೊಚ್ಚೋಗ್ಬಿಡ್ತದೆ ಕ್ಲೀನ್.
ಹ್ಞೂ ಹಾಂ ಹಾಂ ಅದು ಅದು ಹಾಂ.
ಇದಕ್ಕೆ ನೀವು ಈಗ ನ್ಯಾನೋ ಡಿ ಎ ಪಿ ಬರ್ತಾ ಇದೆಯಲ್ಲ, ಅದನ್ನೇನಾದ್ರು ಸ್ಪ್ರೇ ಮಾಡ್ತಿದ್ದೀರಾ ತೋಟಕ್ಕೆ?
ಇಲ್ಲ ಇಲ್ಲ, ನಾವೊಂದು ಸ್ಪ್ರೇ ಮಾಡ್ತೀವಿ.
ಹಾಂ
ಯಾವಾಗ ಮೇ ತಿಂಗಳಲ್ಲಿ ಒಂದು ಸ್ಪ್ರೇ ಮಾಡ್ತೀವಿ ತೋಟಕ್ಕೆಲ್ಲ.
ಹ್ಞೂ ಹಾಂ
ಅದು ಯಾವುದಾದ್ರು ಕೊಟ್ಟಿದ್ದಾರೆ ಮಾಡ್ತಾ ಒಂದು ಸ್ಪ್ರೇ ಮಾಡ್ತೀವಿ ಯಾವಾಗಲೂ.
ಹ್ಞೂ ಆ ಕಾಳು ಕಾಳು ಕಟ್ಟೋ ಟೈಮಲ್ಲಿ ಹ್ಞೂ ಹಾಂ
ಒಂದು ಅದು ಬೆರಿ ಬೋರ ಕಾಳು ಕಟ್ಟೋಕ್ಕಲ್ಲ, ಬೆರಿ ಬೋರ ಬರ್ತಾಯಿದೆ ನಮ್ಮಲ್ಲಿ. ಬೆರಿ ಬೋರ ಸ್ಟಾರ್ಟ್ ಆಯಿತು, ಅದನ್ನೆಲ್ಲ ಕಂಟ್ರೋಲ್ ಅದು ಹಾ ಮಾಡಿದ ಮೇಲೆ ಬೆರಿ ಬೋರೆಲ್ಲ ಕಂಟ್ರೋಲ್ ಆಯಿತು. ನಮ್ಮ ತೋಟದಲ್ಲಿ ಬೆರಿ ಬೋರೆಲ್ಲ ಫಸ್ಟು ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಬಂದ್ಬಿಡ್ತು.
ಹಾಂ.
ಅದಕ್ಕೆ ನಾವು ಭಾರಿ ಸ್ವಲ್ಪ ಅದ್ರದ್ದು ಅದ್ರದ್ದು ತೊಂದರೆ ಅನುಭವಿಸಿದ್ವಿ. ಅದಾದ ತಕ್ಷಣ ಬೆರಿ ಬೋರ್ನ ನೀಟಾಗಿ ಮಾಡ್ಕೊಂಡು ಬಂದ್ವಿ. ಬೆರಿ ಬೋರ್ ಬರ್ದಂಗೆ ನೀಟಾಗಿ ಎಲ್ಲ ಥರದಲ್ಲೂ ಅನುಕೂಲ ಆಯಿತು.
ಈಗ ನೀವು ಸ್ಪ್ರೇ ಎಲ್ಲ ಮಾಡಿ ಬೆರಿ ಬೋರರ್ ಬರ್ದಂಗೆ ತಡೆದಿರ್ತೀರ. ಅಕ್ಕಪಕ್ಕದ ತೋಟದಲ್ಲಿ ಸ್ಪ್ರೇ ಮಾಡ್ದಲ್ಲಿ ಹಾಗೆ ಉಳಿಸಿದರೆ ಅದು ಮತ್ತೆ ಸ್ಪ್ರೆಡ್ ಆಗುತ್ತಾ ಈ ಕಡೆಗೆ ಹಾಗೆ ಏನಾದ್ರು?
ಸ್ವಲ್ಪ ಆಗುತ್ತೆ. ನಾವು ಮತ್ತೆ ಪ್ರತಿ ವರ್ಷ ಮಾಡೋದ್ರಿಂದ ಸ್ವಲ್ಪ ಕಂಟ್ರೋಲ್ ಆಗುತ್ತೆ.
ಹ್ಞೂ
ನಾವು ಪಕ್ಕದವ್ರಿಗೆ ಒಂಚೂರು ಮಾ ಏನು ಹಾಗೆ ಏನಾರು ಕಂಡ್ರೆ ಅವ್ರಿಗೂ ಹೇಳ್ತೀವಿ ಮಾಡ್ಕೊಳ್ಳಿ ಅಂತ.
ಹ್ಞೂ ಯಾಕೆ ಯಾಕಂದರೆ ನಾವು ಬೇರೆ ಬೇರೆ ತೋಟ ನೋಡಿದಾಗ ಕೆಲವರು ಮಾಡಿರ್ತಾರೆ, ಅಕ್ಕಪಕ್ಕ ಇದ್ದಾಗ ಮತ್ತೆ ಸ್ಪ್ರೆಡ್ ಆಗ್ತಾ ಹೋಗಿರುತ್ತೆ ಅಟ್ ಎ ಟೈಮಲ್ಲಿ.
ಹಂಗೆ ಮಾಡ್ತಾ ಹಾಂ ಸ್ಪ್ರೆಡ್ ಆಗುತ್ತೆ, ಹಾಗೆ ಆಗುತ್ತೆ, ಏನು ಚೇಂಜ್ ಮಾಡೋಕ್ಕಾಗಲ್ಲ.
ಹ್ಞೂ
ಈಗ ನಾವು ಅವರ ಅವರ ಅನುಕೂಲಕ್ಕೆ ತಕ್ಕಂತೆ ಮಾಡ್ತಾ ಹೋಗ್ತಾರೆ ತೋಟನ.
ಹ್ಞೂ
ಇದು ಕಾಫಿ ತೋಟ ಮೇಂಟೈನ್ ಮಾಡ್ತಾ ಮಾಡೋದಕ್ಕೆ ಮುನ್ನೂರ ಅರವತ್ತೈದು ದಿವಸನೂ ಕೆಲಸ ಈ ತೋಟಕ್ಕೆ.
ಹೌದು,
ಹೀಗೆ ಇದಕ್ಕೆ ಬಲವಾದ ದುಡ್ಡು ಬೇಕು. ದುಡ್ಡು ಇಲ್ದಲ್ಲಿ ತೋಟ ಮಾಡೋಕ್ಕೆ ಆಗಲ್ಲ. ಇದೇನಾದರೂ ಕಾಫಿ ತೋಟದನ್ನು ಕಮಿಟ್ಮೆಂಟಿಗೆ ಸಿಕ್ಕಾಕೊಂಬಿಟ್ರೆ ಅವ್ನು ಹೊರಗೆ ಬರೋಕ್ಕಾಗಲ್ಲ. ಒಂದು ಸುಳಿ, ಈ ನೀರಿನ ಸುಳಿ ಒಳಗೆ ಸಿಕ್ಕಾಕೊಳ್ತೀವಲ್ಲ ಆ ಟೈಪ್ ಆಗುತ್ತೆ.
ಅದೇ ಅದೇ ಅದೇ. ಜನಕ್ಕೇನು ಅಂದರೆ ಈ ಕಾಫಿಗೆ ದುಡ್ಡು ಒಳ್ಳೆ ಬೆಲೆ ಬಂದ ತಕ್ಷಣವೇ ಕಾಫಿ ಬೆಳೆಗಾರಿಗೆ ದುಡ್ಡಾಯಿತು ಅಂತಾರೆ.
ಕಾಫಿ ಅಂತಾರೆ. ಈ ಕಾಫಿ ಬಿದ್ದಾದ್ಮೇಲೆ ಲೇಬರ್ಸು ಕಾರ್ಮಿಕರ ರೇಟು ಕಮ್ಮಿ ಆಗೋದೇ ಇಲ್ಲ, ಆಗೋದೇ ಇಲ್ಲ.
ಆಗೋದೇ ಇಲ್ಲ.
ಎಲ್ಲ ಥರದಲ್ಲೂ ಸ್ವಲ್ಪ ನಾವು ಮೊದಲೇ ಮುನ್ನ ಮುಂಜಾಗೃತವಾಗಿ ಮಾಡ್ಕೊಂಡು ಹೋದರೆ ತೊಂದರೆ ಆಗಲಾರ್ದು, ಯಾವುದೇ ತೊಂದರೆ ಆಗಲಾರ್ದು.
ಅದೇ ಅದೇ
ಕಾಫಿ ತೋಟನ ಚೆನ್ನಾಗಿ ಮಾಡ್ಕೊಂಡು, ಅಂದರೆ ನಮ್ಮ ಮಿತಿಯಲ್ಲೇ ಇರಬೇಕು. ದುಡ್ಡು ಸಿಕ್ತು ಅಂತ ಬೇರೆ ಬೇರೆ ಥರದ್ದು ಹೋದರೆ ತೊಂದರೆ ಆಗುತ್ತೆ.
ಅದೇ ಅದೇ.
ಹ್ಞೂ
ಒಂದು ನೈಸರ್ಗಿಕವಾಗಿ ಹೇಗಿದೆ ಅದನ್ನು ಕಾಪಾಡಬೇಕು, ಜೊತೆಗೆ
ಅದನ್ನು ಕಾಪಾಡಬೇಕು. ಅದು ಕಾಪಾಡ್ಕೊಂಡು ಮತ್ತು ತೋಟಗಳನ್ನೆಲ್ಲ ಚೆನ್ನಾಗಿ ಇಟ್ಕೊಂಡು ಮರಗಸಿ ಹದುವ ಮರ ನೆರಳು ಹದವಾಗಿ ಇಟ್ಕೋಬೇಕು.
ಹ್ಞೂ ಹ್ಞೂ
ಹದವಾಗಿ ಇಟ್ಕೊಂಡ್ರೆ ಖಂಡಿತ ಯಶಸ್ಸಾಗುತ್ತೆ. ತುಂಬ ನೆರಳು ಕಮ್ಮಿ ಆದರೂ ಆಗಲ್ಲ ಕಾಫಿ.
ಹ್ಞೂ
ಯಾಕಂದರೆ ಮಳೆ ಮಳೆಗಾಲಲ್ಲೇ ಬಡ್ದೋಗ್ಬಿಟ್ಟು ಹತ್ತು ವರ್ಷ ಹನ್ನೆರಡು ವರ್ಷಕ್ಕೆ ಒಂದ್ಸರಿ ಬರುತ್ತೆ ಅಂತ ಹೇಳ್ತಾರೆ. ಈಗ ನಾ ಹತ್ತು ಹನ್ನೆರಡು ವರ್ಷ ಸುಭಿಕ್ಷವಾಗಿ ನಡೀತೆ ಅಂತ ಕೆಲವರು ಸ್ವಾಮೀಜಿಗಳು ಅವರು ಇವರು ಹೇಳಿದ್ದಾರೆ.
ಹ್ಞೂ
ಏನಾಗುತ್ತೆ ನೋಡ್ಬೇಕು, ಕಾಯ್ದು ನೋಡಬೇಕು.
ಹ್ಞೂ
ಈ ವರ್ಷ ಒಳ್ಳೆ ಬೆಳೆ ಬೆಳೆ ಬರುತ್ತೆ ಅಂತ ಹೇಳ್ತಾರೆ ಎಲ್ಲರೂ. ಏನಾಗುತ್ತೆ ನೋಡಬೇಕು.
ನಿಮಗೀಗ ಟೋಟಲು ಎಷ್ಟು ಎಕರೆ ಕಾಫಿ ತೋಟ ಇರೋದು ಪುಟ್ಟಸ್ವಾಮಣ್ಣ?
ನಮಗೆ ಹೆಚ್ಚು ಕಡಿಮೆ ಒಂದು ಮೂವತ್ತು ಇಪ್ಪತ್ತೈದರಿಂದ ಮೂವತ್ತು ಎಕರೆ ಬರ್ಬೋದು ತೋಟ.
ಈಗ ಅವರೇಜ್ ಎಷ್ಟು ಚೀಲ ಕಾಫಿ ಕುಯ್ದಿರಿ?
ಈ ಸರಿ ಒಂದು ಪಾರ್ಸಿಮೆಂಟ್ ಒಂದು ಏಳ್ನೂರೈವತ್ತರಿಂದ ಎಂಟುನೂರು ಮೂಟೆ ಬಂದಿದೆ.
ಹಾಂ.
ಮತ್ತು ಚೆರಿ ಒಂದು ನೂರ ಎಪ್ಪತ್ತು ಮೂಟೆ ನೂರ ಎಪ್ಪತ್ತೇಳು ಮೂಟೆ ಬಂದಿದೆ. ಇದು ಹೆರ್ಕಿದ್ದು ಸ್ವಲ್ಪ ಜಾಸ್ತಿ ಬರ್ತದೆ.
ಈಗ ಅವರೇಜು ಕಾಳುಮೆಣಸು, ಕಾಫಿ, ಅಡಿಕೆ ಇದರಿಂದ ಅವರೇಜ್ ವರ್ಷದಲ್ಲಿ ಇನ್ಕಮ್ ಎಷ್ಟು ತೆಗಿತಾ ಇದ್ದೀರಾ ನೀವು?
ಈಗ ಹೇಳೋಕ್ಕಾಗಲ್ಲ. ಈ ಸರಿ ಸ್ವಲ್ಪ ಅದು ಏನಾಗುತ್ತೆ ಫೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಇಷ್ಟೇ ದುಡ್ಡು ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ.
ಅದೇ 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 ಅದೇ.
ಈಗ ನಾವು ಕಾಪಿ ಸ್ವಲ್ಪ ಕೊಡಬೇಕಾಗತ್ತೆ, ನಮಗೆ ಸಮಸ್ಯೆಗಳಿರ್ತಾವಲ್ಲ, ಹಾಗಾಗಿ ಎಷ್ಟು ಸಿಗುತ್ತೆ ಏನಂತೆಲ್ಲ ಒಳ್ಳೆ ರೈಸ್ ಸ್ವಲ್ಪ ಕೊಟ್ಟರೆ ಅಂತ ಒಳ್ಳೇದಾಗುತ್ತೆ ನೋಡ್ಕೊಂಡು ನೀಟಾಗಿ.
ಹ್ಞೂ ಹ್ಞೂ ವರ್ಷ ಎಲ್ಲ ಮೇಂಟೈನ್ ಮಾಡೋದು, ಎಲ್ಲ ಥರದ ಖರ್ಚುಗಳು ಕಳೆದು.
ಈಗ ಪ್ರತಿ ತಿಂಗಳು ಅವರಿಗೆ ಲೇಬರ್ಸಿಗೆ ಕೊಡಬೇಕು. ಕಾಫಿ ಟೈಮಲ್ಲಿ ನಮಗೆ ಹೈಯೆಸ್ಟ್ ಪೇಮೆಂಟ್ ಆಗುತ್ತೆ.
ಹ್ಞೂ
ಅವರಿಗೆಲ್ಲ ಕೆ ಜಿ ಲೆಕ್ಕದಲ್ಲಿ ಕೊಡಬೇಕು, ಕುಯ್ಯಬೇಕು, ಪ್ರತಿಯೊಂದು ಇರುತ್ತೆ.
ಹ್ಞೂ
ಮತ್ತು ನೀರು ಹೊಡಿಬೇಕು.
ಹ್ಞೂ
ನಮಗೆ ಕರೆಂಟಿಂದ ದೊಡ್ಡ ಸಮಸ್ಯೆ. ಮೊದಲು ನಾವು ಡೀಸೆಲ್ಗೆಲ್ಲ ಒಂದು ಮೂರು ಲಕ್ಷ ಮೂರುವರೆ ಲಕ್ಷದಲ್ಲಿ ಡೀಸೆಲ್ ಹೊಡಿತೀವಿ. ಈಗ ಹದಿಮೂರು ಹದಿನಾಲ್ಕು ಸಾವಿರ ರೂಪಾಯಿ ತಿಂಗ್ಳಿಗೆ ಬರುತ್ತೆ ಪ್ರತಿ ತಿಂಗಳು ಮೋಟ್ರುಗಳಿಗೆ ಕರೆಂಟ್ ಚಾರ್ಜು.
ಹ್ಞೂ ಹಾಂ
ಅದೆಲ್ಲ ನಮಗೆ ಸಮಸ್ಯೆ ಆಗುತ್ತೆ. ಸ್ವಲ್ಪ ದುಡ್ಡು ಹೆಚ್ಚು ಕಡಿಮೆ ಆರು ಏಳು ಲಕ್ಷ ಬರೀ ಅದಕ್ಕೆ ಆಗುತ್ತೆ. ಈಗ ಮೂರು ಲಕ್ಷ ಜಾಸ್ತಿ ಹೋಗ್ತಾ ಇದೆ, ಮೂರುವರೆ ನಾಲ್ಕು ಲಕ್ಷ ವರ್ಷ.
ಹ್ಞೂ Thank you Puttaswamanna.
ಆಯ್ತು ಆಯ್ತು.
ಹಾಂ.